ಹೆಣ್ಣು ಮಕ್ಕಳಿಂದ ನಮ್ಮ ಮನೆಗೆ ಒಳ್ಳೆಯದಾಗುತ್ತೆ ಎಂಬ ಮಾತು ಎಷ್ಟು ಸತ್ಯವೋ ಅದೇ ರೀತಿ ಹೆಣ್ಣು ಮಕ್ಕಳು ಒಂದಷ್ಟು ಕೆಲಸಗಳನ್ನು ಮಾಡುವುದರಿಂದ ನಮ್ಮ ಮನೆಗೆ ಕೆಟ್ಟದಾಗುತ್ತದೆ ಎಂಬುದು ಅಷ್ಟೇ ಸತ್ಯ. ಹಾಗಾದ್ರೆ ಹೆಣ್ಣು ಮಕ್ಕಳು ಯಾವ ಕೆಲಸವನ್ನ ಮಾಡಿದರೆ ನಮ್ಮ ಮನೆಗೆ ಕೆಟ್ಟದಾಗುತ್ತೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ತ್ರೀಯರು ಯಾವಾಗಲೂ ಕೂದಲು ಬಿಟ್ಟುಕೊಂಡು ಇರಬಾರದು. ಇದು ದರಿದ್ರ ದೇವತೆಯ ಲಕ್ಷಣವಾಗಿರುತ್ತೆ. ಮನೆಯಲ್ಲಿ ಯಾವಾಗಲೂ ದರಿದ್ರ, ಪೀಡೆ, ಕಷ್ಟ, ಶನಿ ಎನ್ನುವ ಪದಗಳು ಬರಬಾರದು. ಹೆಂಗಸರು ಕಾಲಿನ ಮೇಲೆ ಕಾಲು ಹಾಕಿಕೊಂಡು ಕಾಲನ್ನು ಅಲುಗಾಡಿಸುತ್ತಾ ಹಿರಿಯರಿಗೆ ಮರ್ಯಾದೆ ಕೊಡದೆ ಮನೆಯಲ್ಲಿ ಓಡಾಡುವುದು ಮನೆಯಲ್ಲಿ ಸಮಸ್ಯೆಗಳು ಹೆಚ್ಚುತ್ತದೆ. ಹಾಗೆ ಲಕ್ಷ್ಮಿ ನೆಲೆಸುವುದಿಲ್ಲ. ಯಾವ ದಿನವಾದರೂ ಯಾವ ಸಮಯವಾದರೂ ಸರಿ, ಯಾರಿಗೆ ಏನೇ ನೀಡಿದರೂ ಬಲಗೈಯಿಂದಲೇ ನೀಡಬೇಕು, ಎಡಗೈಯಿಂದ ನೀಡಬಾರದು. ಇನ್ನಷ್ಟು ವಿಷಯಗಳನ್ನ ಮುಂದಿನ ಪಾರ್ಟ್ ಟು ವಿಡಿಯೋದಲ್ಲಿ ತಿಳಿಯೋಣ. ಇದೇ ರೀತಿಯ ವಿಡಿಯೋಗಳನ್ನು ನೋಡಲು ನಮ್ಮ ಪೇಜ್ ಅನ್ನ ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ.